ಎಸ್, ಈ ರೀತಿಯಾಗಿಯೇ ಈ ಕುಟುಂಬ ಮತ್ತೆ ನಿಮ್ಮನ್ನ ನಿಮ್ಮ ಮನೆಗೆ ಪ್ರತಿ ದಿವಸವೂ ಬರ್ತಿದೆ ಅನ್ನುವಂಥದ್ದು ಹಾಸ್ಯದ ಹೊನಲನ್ನ ಹರಿಸ್ಲಿಕ್ಕೆ. ಒನ್ಸ್ ಅಗೇನ್ ಪ್ರವೀಣ್, ಶೋನಲ್ಲಿ ತಾವು ಹೀಗೇನಾ? ಈಗ ನಾವು ಏನು ನೋಡಿದ್ವಲ್ಲ ಹಾಗೇನಾ?
ಸರ್ ಇಲ್ಲ ಸರ್, ಶೋನಲ್ಲಿಲ್ಲ ಸರ್.
ಹಾಂ, ಇಲ್ಲ, ಶೋನಲ್ಲಿಲ್ಲ. ಶೋ ಮುಗಿದ್ಮೇಲೆ, ಶೋ ಮುಗಿದ್ಮೇಲೆ
ಏ ಇಲ್ಲ ಸರ್, ಶೋ ಮುಗಿದ್ಮೇಲೆ ಇಲ್ಲ ಸರ್.
ಅಲ್ಲ, ಆ ಪ್ರೋಮೋ ಹೋಗ್ತಿದ್ದಾಗೆ ನಿಮ್ಮ ಬಾಯಲ್ಲಿ ನೀರು ಬಂದಂಗೆ.
ಇಲ್ಲ ಸರ್, ಒಂಥರ ಅವ್ರಿಗೂ ನಮಗೂ ಅವಿನಾಭಾವ ಸಂಬಂಧ.
ಹೇಗನ್ನಿಸ್ತು ಶೋ? ಹೇಗಿದೆ? ಮುಂದಿನ ಚಾಲೆಂಜ್ ಏನು ನಿಮ್ಮ ಮುಂದಿರೋದು?
ಮುಂದಿರೋ ಚಾಲೆಂಜು ಅಂತಂದರೆ ಜನರನ್ನು ನಗಿಸೋ ಪ್ರಯತ್ನ ಒಟ್ಟಿನಲ್ಲಿ.
ಹ್ಮ್
ಆಮೇಲೆ ಇನ್ನೊಂದು, ಮಕ್ಕಳಿಂದ ಹಿಡ್ಕೊಂಡು ದೊಡ್ಡೋರ್ವರೆಗೂ ಮುದುಕರವರೆಗೂ ನಾವು ಎಲ್ಲೇ ಒಂದು ಈ ಕ ನಮ್ಮದು ಕಾಮಿಡಿ ಕಿಲಾಡಿಗಳು ಮುಗಿದ ತಕ್ಷಣ ಹೊರಗಡೆ ಕಾಣಿಸ್ಕೊಂಡಾಗ ಆವಾಗ ಜನ ಎಲ್ಲ ಗುರ್ತು ಹಿಡ್ಕೊಂಡು ಹೇಳೋರು, ಸಾರ್ ಹತ್ತು ಜನ ಇದ್ರಿ ಸರ್ ನೀವು ಇವತ್ತು ದಯವಿಟ್ಟು, ಅಂದರೆ ಯಾವ ರೀತಿ ಅನ್ನೋರು ಅಂತಂದರೆ ಒಂಥರ ಇದು ಮಾಡ್ಕೊಳ್ಳೋರು.
ಹ್ಮ್ ಹ್ಮ್
ಅಂದರೆ ಇಲ್ಲ ನಿಮ್ಮ ಪ್ರೋಗ್ರಾಮ್ ನಾವು ಎಲ್ಲೇ ಟೆನ್ಷನ್ ಇದ್ದರೂ ನಾವು ಎಷ್ಟೋ ಹೊರಗಡೆ ನಮ್ಗೆ ಟೆನ್ಷನ್ ಇರುತ್ತೆ ಸರ್, ಶನಿವಾರ ರವಿವಾರ ಬಂತು ಅಂದರೆ ನಮಗೆ ಯಾವಾಗ ಮನೆಗೆ ಹೋಗ್ತೀವೋ, ಯಾವಾಗ zee kannada ಆನ್ ಮಾಡ್ತೀವೋ, ನಾವು ಯಾವಾಗ ಕಾಮಿಡಿ ಕಿಲಾಡಿಗಳು ನೋಡ್ತೀವೋ ಅನ್ನೋ ಒಂದು ಕುತೂಹಲದಲ್ಲಿ ಇರ್ತಿದ್ರು.
ಹ್ಮ್
ಮತ್ತು ಈಗ ಶೋ ಮುಗೀತು ಅಂದ ತಕ್ಷಣ ಬೇಸರ ಹೇಳ್ಕೊಳ್ತಿದ್ರು ನಮ್ಮ ಮುಂದೆ.
ಹ್ಮ್ ಒಂದು ಒಂದು ಸಮಾಧಾನ ಇದೆಯಾ?
ಆನಂತರ ಇಲ್ಲ ಬರತ್ ನಮಗೂ ಒಂಥರ ಬೇಸರ ಆಗೋದು
ಇಡೀ ಇಡೀ ನಾಡಿನ ಜನರಿಗೆ ಒಂದಷ್ಟು ಖುಷಿ ಕೊಟ್ವಿ ಅನ್ನುವಂಥ ಸಮಾಧಾನ ಇದೆಯಾ?
ಅದಂತೂ ಇದೆ ಸರ್. ಆಮೇಲೆ ಇನ್ನೊಂದು, ಇದೊಂದು ದೊಡ್ಡ ಅವಕಾಶ ಮತ್ತೆ ಈ ಕಿಲಾಡಿ ಕುಟುಂಬದಿಂದ ಜನರ ಮತ್ತೆ ಜನರಿಗೆ ಮತ್ತಷ್ಟು ಹತ್ತಿರ ಆಗೋಕ್ಕೆ ಒಂದು ದೊಡ್ಡ ಅವಕಾಶ.
ಹ್ಮ್ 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 ನಾವು ಪ್ರೋಮೋದಲ್ಲಿ ನೋಡಿದ್ವಲ್ಲ, ಅದೇ ಅದೇ ರೋಲ್ ಕಂಟಿನ್ಯೂ ಆಗುತ್ತಾ ನಿಮ್ಮದು?
ಇಲ್ಲ ಸರ್,
ಇಲ್ಲ, ನೀವು ಒಳ್ಳೆ ಹುಡುಗ ಅದರಲ್ಲಿ, ಒಳ್ಳೆ ಹುಡುಗ ಪ್ರವೀಣ್.
ಒಳ್ಳೆ ಹುಡುಗ ಸರ್.
ಎಸ್, ಒಂದ್ಸಗೆ ನಿಮ್ಮ ನಿಮ್ಮ ಮುಂದುವರಿದ ಭಾಗ ನೀವು ಆಗಲೇ ಹೇಳಿದ ಹಾಗೆ ಈ ಸರ್ತಿ ಏನು ಸಿಗ್ತದೆ? ಅಂಜಲ್ಲ, ಬಂಗಡೆನ, ಪಾಂಫ್ರೆಟ?
ಈ ಸಲ ಮೀನು ಮಾರ್ಕೊಂಡು ಬಂದಿದ್ದೇನೆ.
ಹಾಂ
ಅಲ್ಲಿ ಮೀನು ಮಾರೋನನ್ನು ಯಾವ ರೀತಿ ಮಾಡ್ತಾರೋ ಗೊತ್ತಿಲ್ಲ, ಆದರೆ ನನ್ನ ವೃತ್ತಿ ಕಂಟಿನ್ಯೂ ಆಗ್ತಿರ್ತದೆ.
ಹಾಂ ಹಾಂ ಈ ಮಂಡಿ ಸೈಕಲ್ ಮೀನು ತಗಂತಾರ?
ಬಟ್ ಅಲ್ಲಿ ಡಿಫ್ರೆಂಟ್ ಗೆಟಪ್ಪಲ್ಲಿ ಇರ್ತೇನೆ ನಾನು.
ಹಾಂ
ತಗೊಳ್ಳಲ್ಲ, ಫ್ರೈ ಮಾಡಿ ಕೊಟ್ಟರೆ ತಿಂತಾರೆ ಅಷ್ಟೇ. ತಿನ್ನಲ್ವಾ?
ಹಾಂ
ಹ್ಞೂ, ಬೋನ್ಲೆಸ್ ತಿಂತೀರಿ ನೀವು.
ತಿನ್ಸಿದ್ದೀನಲ್ಲ. ಹಾಂ.
ಎಸ್, ಇವರೆಲ್ಲರ ಜೊತೆ ನೀವೆಲ್ಲರೂ ಕೂಡ ಮಾತನಾಡಬಹುದು. ಕರೆ ಮಾಡಿ ಕಾರ್ಯಕ್ರಮಕ್ಕೆ. ಈಗಾಗಲೇ ಕಾಮಿಡಿ ಕಿಲಾಡಿಗಳ ಕಾರ್ಯಕ್ರಮದ ಮೂಲಕ ನಾಡಿನ ಜನರ ಮನೆಗೆದ್ದಂತಹ ಕಲಾವಿದರು, ಅಪರೂಪದ ಕಲಾವಿದರು ಅಂದು ಶಿವರಾಜ್. ಆ ಪ್ರೋಗ್ರಾಮ್ ಬರ್ತಿದ್ದಾಗೆ ನಾವು ಅಂದ್ಕೊಳ್ತಾ ಇದ್ವಿ, ಒಂದಷ್ಟು ಹೊಸ ಕಲಾವಿದರ ಉದ್ಭವವಾಗಿದೆ, ಅವರ ಬದು ಬದುಕು ಕೂಡ ಒಂದಷ್ಟು ಬದಲಾವಣೆಯ ಹಂತದಲ್ಲಿದೆ ಅನ್ನುವಂಥದ್ದು. ಕಾಮಿಡಿ ಕಿಲಾಡಿಗಳು ಈ ಕಲಾವಿದರಿಗೆ ಕೊಟ್ಟಿದ್ದೇನು, ದಕ್ಕಿಸಿಕೊಟ್ಟಿದ್ದೇನು? ತದನಂತರ ಮತ ಮತ್ತು ಅದಕ್ಕಿಂತ ಮುಖ್ಯವಾಗಿ ಕನ್ನಡದಲ್ಲಿ ಹಾಸ್ಯ ಕಲಾವಿದರು, ಹಾಸ್ಯ ಕಾರ್ಯಕ್ರಮಗಳು ನಿಜಕ್ಕೂ ಒಂದು ಚಾಲೆಂಜ್ ಆಗಿದ್ವು ಅಂತ. ಯಾಕಂದರೆ ಇಲ್ಲಿ ವಿವಿಧತೆಯಲ್ಲಿ ಏಕತೆ ಕರ್ನಾಟಕ, ಒಂದೊಂದು ಭಾಗದಲ್ಲಿ ಒಂದೊಂದು ರೀತಿಯಾದಂತಹ ಹಾಸ್ಯ ಇತ್ತು, ಒಂದೊಂದು ರೀತಿಯಾದಂಥ ಅಲ್ಲಿದೆ ಮಣ್ಣಿನ ಸೊಗಡಿತ್ತು, ಗಮ ಇತ್ತು. ಹಾಗಾಗಿ ಎಲ್ಲವನ್ನ ಒಟ್ಟುಗೂಡಿಸಿ ಒಂದು ಪ್ರೆಸೆಂಟೇಷನ್ ಮಾಡಿದ್ದು ಸಕ್ಸಸ್ ಆಗಿದ್ದು ಕಡಿಮೆ ಉದಾಹರಣೆ ಅನ್ನುವಂಥದ್ದು. ಆದರೆ ಕಾಮಿಡಿ ಕಿಲಾಡಿಗಳು ಅದಕ್ಕೆ ಅಪವಾದ. ಹಾಗಾಗಿ ಕಾಮಿಡಿ ಕಿಲಾಡಿಗಳ ನಂತರದ ಈ ಕಲಾವಿದರ ಬದುಕು, ಈ ಕಲಾವಿದರಿಗೆ ಆ ಕಾಮಿಡಿ ಕಿಲಾಡಿಗಳು ಕೊಟ್ಟಿದ್ದು.
ಸರ್, ನಾನು ಆಗಲೇ ಹೇಳಿದಾಗೆ ಇದು ನಮ್ಮೊಂದು ದೊಡ್ಡ ಅವಕಾಶ. ಸಾವಿರಾರು ಜನ, ಸುಮಾರು ಒಂದು ಹದಿನೈದರಿಂದ ಇಪ್ಪತ್ತು ಸಾವಿರ ಜನ, ಒಂದು ಐವತ್ತು ಸಾವಿರ ಜನಕ ಜನರ ತನಕ ಆಡಿಷನ್ ಮಾಡಿದೆ.
ಹ್ಞೂ
ಅದರಲ್ಲಿ ಸೆಲೆಕ್ಟ್ ಆಗಿದ್ದು ಕೇವಲ ಹದಿನಾಲ್ಕು ಜನ.
ಹ್ಞೂ
ಕೊನೆ ತನಕ ಉಳ್ಕೊಂಡಿದ್ದು ಅದು ಹತ್ತು ಜನ.
ಹ್ಞೂ
ಅದ್ರ ಕೊನೆಯಲ್ಲಿ ಒಂದು ಆರು ಜನ ಉಳ್ಕೊತಾರೆ, ನಾಲ್ಕು ಜನ ಉಳ್ಕೊತಾರೆ ಅಂತ ಹೇಳ್ತಾರೆ.
ಹ್ಞೂ
ಹತ್ತು ಜನನೂ ಗೆದ್ವಿ ಕಾಮಿಡಿ ಕಿಲಾಡಿನಲ್ಲಿ.
ಹ್ಞೂ ಹ್ಞೂ
ಆದರೆ ನಾವು ಈ ರೀತಿಯಾಗಿ ಆ್ಯಕ್ಟಿಂಗ್ ಮಾಡ್ತೀವಿ, ನಮ್ಮಲ್ಲೂ ಈ ಥರ ಕಲೆ ಇದೆ ಅಂತ ಹೇಳ್ಬಿಟ್ಟು ಹತ್ತು ಜನರ ಗೆಲುವಿಗೆ ಕಾರಣ ಆದವರು ನಮ್ಮ ಬೆನ್ನೆಲುಬಾಗಿ ನಿಂತು ಶರಣಯ್ಯ ಸರ್ ಆಗಿರ್ಬೋದು, ಸತೀಶ್ ಸರ್ ಆಗಿರ್ಬೋದು, ನಮ್ಮ ಮೆಂಟರ್ಗಳು ಗಣಪತ್ ಸರು, ಪ್ರಭು ಸರ್ ಅಂತೇಳಿ.
ಹ್ಞೂ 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 ಹ್ಞೂ
ಸೊ ಇವರೆಲ್ಲ ಇಲ್ಲದೆ ನಾವು ಗೆಲ್ಲಕ್ಕೆ ಸಾಧ್ಯ ಆಗ್ತಿರಲಿಲ್ಲ.
ಹ್ಞೂ
ಯಾಕಂದರೆ ನಮಗೆ ಡೈಲಾಗ್ನ ಕೊಟ್ಟರೆ ಆ ಡೈಲಾಗ್ನ ಬೇರೆ ಥರ ಹೆಂಗೆ ಮಾಮೂಲಿಯಾಗಿ ಊಟ ಮಾಡಿದೇನಪ್ಪ ಅಂತಂದಾಗ ಊಟ ಆಯಿತು, ಊಟ ಮಾಡಿದ್ಲಾ ಚೇಂಜ್ ಆಗುತ್ತೆ ಅದನ್ನು ಅಷ್ಟು ಮಾತ್ರ.
ಹ್ಞೂ ಹ್ಞೂ ಅಲ್ಲ, ಇಲ್ಲಿ ನಿಮ್ಮ ಟೀಮೇ ಹಾಗಿತ್ತು ಅನ್ನುವಂಥದ್ದು.
ಹಾಂ,
ನಿಮಗೆ ನಾರ್ತ್ ಕರ್ನಾಟಕ ಬೇಕು ಅಂದರೆ ಸಂಜು ಇದ್ರು, ಮಂಗಳೂರು ಬೇಕಂದ್ರೆ ಹಿತೇಶ್ ಇದ್ರು ಹಿತೇಶ್ ಇದ್ರು, ಮಂಡ್ಯ ಬೇಕಂದ್ರೆ ನೀವು ರಾಕ್ಷಸರಿದ್ರಿ ಇಬ್ರು.
ಹಿತೈಷಿದ್ರು ಅಲ್ಲ, ಇದೆಲ್ಲ ಇತ್ತು ಸರ್. ಆದರೆ ನಾನು ಹೇಳ್ತಿರೋದು ಎಲ್ ಎಲ್ಲರಲ್ಲೂ ಇತ್ತು.
ಹಾಂ ಹಾಂ
ಈಗ ಅವನು ಅವ್ರ ಭಾಷೆ ಕೊಟ್ಟರೆ, ಮಂಗಳೂರು ಭಾಷೆ ಕೊಟ್ಟರೆ ಹಿತೇಶ್ ಕೆಚ್ಚು ಬಿಸಾಕ್ಬಿಡ್ತಾಯಿದ್ದ, ಅವನು ಉತ್ತರ ಕರ್ನಾಟಕ ಭಾಷೆ ಕೊಟ್ಟರೆ ಅವರು, ಮಂಡ್ಯ ಭಾಷೆ ಕೊಟ್ಟರೆ ನಾವು ಮಾಡ್ತಿದ್ವಿ.
ಹ್ಞೂ ಹ್ಞೂ ಹ್ಞೂ
ಆದರೆ ಆ ಭಾಷೆಯಲ್ಲಿ ಧ್ವನಿನಲ್ಲಿ ಮಾತ್ರ ಕಾಮಿಡಿ ಮಾಡ್ತಿದ್ವಿ ನಾವು. ಆ ಬಾಡಿ ಲ್ಯಾಂಗ್ವೇಜ್ ಆಗಿರ್ಬೋದು, ಒಂದು ಮೂಮೆಂಟು, ಜಸ್ಟ್ ಒಂದು ಗೆಸ್ಚರಲ್ಲಿ ನಗಿಸೋದು.
ಹ್ಞೂ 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 ಹ್ಞೂ
ಹಿಂಗೆ ನೋಡ್ಕೊಂಡ ತಕ್ಷಣ ಈಗ ಅವನು ಆಗಲೇ ಹೇಳಿದ್ರೆ ತಿರ್ಗಿ ಯಪ್ಪ ಅಂತಾರೆ, ಈ ಕಡೆ ತಿರ್ಕೊಬಿಟ್ಟು ಇವ್ನು ನೋಡ್ಬಿಟ್ಟು ನಗಬೇಕು.
ಹ್ಞೂ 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 ಆಮೇಲೆ ಆ ಕೌಂಟ್ರ್ ಕೊಟ್ಟ ತಕ್ಷಣ ಆ ಟೈಮಿಂಗು, ಅದಕ್ಕೆ ಅವ್ರು ಕೊಡೋ ರಿಯಾಕ್ಷನ್ನು ಅಮೇಸಿಂಗ್ ಅಮೇಸಿಂಗ್.
ಆ ಟೈಮಿಂಗ್. ಹಾಂ,
ನಾವು ಇಲ್ಲಿ ಒಂದು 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 ಏನಾರು ಒಂದು ಒಂದು ಕಾನ್ಸೆಪ್ಟ್ ಇಟ್ಕೊಂಡು ನಿಮ್ಮ ನಿಮ್ಮ ಭಾಗದ ಭಾಷೆಗಳಲ್ಲಿ ಒಂದು ಮಾತನಾಡೋದಾದರೆ ಮಾಡಬಹುದು. ನೇರ ನೇರವಾಗಿ ಜನ ನೀವು ಎಷ್ಟರ ಮಟ್ಟಿಗೆ ಟ್ಯಾಲೆಂಟ್ ಇದ್ದೀರಿ ಅನ್ನುವಂಥದ್ದನ್ನು ಇನ್ನೊಮ್ಮೆ ಪ್ರೂವ್ ಮಾಡಿ ಅನ್ನುವಂಥದ್ದು, ಈಗಾಗಲೇ ರೆಕಾರ್ಡಿಂಗ್ ಲೈವೇ ಅನ್ನುವಂಥದ್ದು. ಮಂಡ್ಯದಿಂದ ಒಂದು ಯಾವುದೋ ಕಾನ್ಸೆಪ್ಟ್, ಇವತ್ತಿನ ಸಿದ್ದರಾಮಯ್ಯ ಅವರ ತವರು ಕ್ಷೇತ್ರದಲ್ಲಿಯೇ ಮ್ಯಾನ್ ಹೋಲ್ ಕ್ಲೀನ್ ಮಾಡಿದ್ದಾರೆ ಅಂತ
ಹ್ಞೂ
ಉದ್ದೇಶಪೂರ್ವಕವಾಗಿ, ಅಂದರೆ ಒಂದು ಅವಾಜ್ ಹಾಕಿ ಒಬ್ಬ ಕಾರ್ಮಿಕನನ್ನು ಮ್ಯಾನ್ ಹೋಲ್ ಕ್ಲೀನ್ ಮಾಡಿ ಕ್ಲೀನ್ ಮಾಡಿಸಿದ್ದಾರೆ. ಅದು ಅಸಹ್ಯ. ಅಂಥ ಒಂದು ಮೌಢ್ಯವನ್ನು ಎತ್ತಿ ಸಿ ಎಂ ತವರೇ ಸಾಕ್ಷಿಯಾಗಿದ್ದು ಬೇಸರದ ಸಂಗತಿ. ಅದನ್ನು ನೀವು ನಿಮ್ಮ ನಿಮ್ಮ ಭಾಷೆಗಳಲ್ಲಿ ಹೇಳೋದಾದ್ರೆ, ಅದಕ್ಕೆ ನೀವು ನೀವು ಒಂದು ಸಂಭಾಷಣೆ ಮಾಡ್ಕೊಳ್ಳೋದಾದರೆ ಮಾಸ್ಟರ್ ಪೀಸ್ ನಿಮ್ಮಿಂದನೇ ಆರಂಭ ಆಗಿದೆ.
ಅಲ್ಲ, ಆರಂಭ ಮಾಡ್ಬೋದು. ನಮಗೆ ಗೊತ್ತಿಲ್ಲದಿರೋ ವಿಷಯವು ರಾಜಕೀಯ ಬೇರೆ, ಯಾಕೆ ಅಂತ ಆದರೂ ಹೇಳ್ಬೇಕು ಅಂದರೆ ನಮ್ಮ ರವಿಗೌಡರು ಸ್ಟೈಲಲ್ಲಿ ಹೇಳ್ಬೇಕಾಯ್ತದೆ.
ಹ್ಮ್
ಅಲ್ಲ ಕಣ, ಚಾಮರಾಜನಗರ ಕಡೆಗೆ ಯಾರು ಹೋಗಕ್ಕಿಲ್ಲ, ಅಲ್ಲಿ ಹೋಗ್ಬಂದ್ಬಿಟ್ರೆ ಸಾಕು ಸೋತ್ ಬಿಡ್ತಾರೆ ಅಂತವ ಎಲ್ಲ ಮಾತಾಡ್ತಾರೆ. ಆದ್ರೆ ಈಗ ಅವ್ರವ್ರ ಕಡೆ ಎಲ್ಲ ಹೋಗ್ಬಿಟ್ರೆ ಮ್ಯಾನ್ ಹೊಲ ತೆಗೆದ್ಬಿಟ್ಟು ಆ ಗುಂಡಿ ಒಳಗೆ ಮನ್ಸನ್ನೇ ಇಳಿಸ್ಬಿಟ್ಟು ಬಾಯ್ತವ್ರಲ್ಲ, ಮಾನ ಇದ್ದತ್ತ ಮರುವದ ಇದ್ದತ್ತೆ.
ಹ್ಮ್
ಓಕೆ, ಅಲ್ಲ ಕಣ, ಅಲ್ಲಿಂದನೇ ಗೆದ್ದು ಬಂದಿದೆ ಕಣಪ್ಪ, ನಿಮ್ಮೂರಲ್ಲ ಯಾವ್ದು ಅದೇ ಯಾವುದೋ ಅಮ್ಮ ಗಂಡಸನ ಒಳಗೆ ಇಳಿಸ್ಬಿಟ್ಟು ಹಿಂಗೆ ಬಾಚಿಸಿದಲ್ಲ, ನ್ಯಾಯವ ಇದು?
ಹ್ಮ್
ಆಗಿಂದಲೇ ಮಲವರ ಪದ್ಧತಿಯ ಬೇಡ ಅಂತ ಹೇಳೋರೆ, ಈಗ ನೀನು ಸರ್ಕಾರನೇ ಇರ್ಬೇಕಾದ್ರೆ ಹಿಂಗೆಲ್ಲ ಮಾಡಿಸಿದ್ರೆ ಯಾವ ನ್ಯಾಯವಪ್ಪ? ಮುಂದೊತ್ತಕ್ಕೆ ಓಟಾಕರ ಅಣ್ಣ, ಹೊಸ ಯೋಚನೆ ಮಾಡಪ್ಪ.
ಕ್ಯಾ ಬಾತ್ ಹೈ.
ಸ್ಪಾಂಟೇನಿಯಸ್, ಅದ್ರ ಜೊತೆಗೆ ಈ ಸಬ್ಜೆಕ್ಟ್ ನೋಡಿ, ನಾವು ಒಬ್ಬ ನ್ಯೂಸ್ ರೀಡರ್ ಆಗಿ ನಮಗೆ ಇದು ಹೊಸ ವಿಚಾರಗಳಲ್ಲ ಅಥವಾ ನಿತ್ಯವೂ ಹೇಳಿದ ಒಂದು ಫ್ಲೋ ನಮಗಿರ್ತಿದೆ ಅನ್ನುವಂಥದ್ದು. ಅದನ್ನು ವಿತಿನ್ ಸೆಕೆಂಡ್ಸಲ್ಲಿ ಗ್ರಾಸ್ ಮಾಡಿ ಒಪ್ಪಿಸೋದಿದೆಯಲ್ಲ, ನಿಜಕ್ಕೂ ಅತಿ ದೊಡ್ಡ ಕಾಲರ್, ಅತಿ ದೊಡ್ಡ ಒಂದು ಕಲೆ ಅನ್ನುವಂಥದ್ದು. ನಿಮ್ಮೂರಿನ ಒಬ್ಬ ಕಾಲರ್ ನಮ್ಮ ಜೊತೆ ಸಂಪರ್ಕದಲ್ಲಿದ್ದಾರೆ. ಕೃಷ್ಣಪ್ಪ ಅವರೇ ನಮಸ್ಕಾರ.
ನಮಸ್ಕಾರ ಸರ್.
ಏನು ಸ್ವಾಮಿ ನಿಮ್ಮೂರಿನ ಹೈಗಳು, ಅಬ್ಬಾ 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 ನುಂಗಾಕ್ಬಿಡ್ತಾರೆ ನಮ್ಮನ್ನೆಲ್ಲ. ಏನು ಹೇಳ್ತೀರಿ ಇವರ ಪ್ರತಿಭೆಗಳಿಗೆ?
ಪ್ರತಿಭೆಗಳಿಗೆ ಅಂದ್ರೆ ನಮ್ಗೆ ಪ್ಯಾಕು ಪ್ಯಾಕ್ ಅಂದ್ರೆ ತುಂಬಾ ಇಷ್ಟ ಸರ್.
ಪ್ಯಾಕು ಪ್ಯಾಕು, ಎಲ್ಲಿಯ ಮಂಡ್ಯ, ಎಲ್ಲಿಯ ಮಂಗಳೂರು?
ಹಾ, ಎಲ್ಲಿ ಹೌದು,
ಯಾಕೆ ಯಾಕೆ ಅವ್ರ ಇಷ್ಟ ನಿಮ್ಗೆ?
ಅವರು ಸಿಕ್ಕಾಪಟ್ಟೆ ಕಾಮಿಡಿ ಮಾಡ್ತಾರೆ.
ಹಾ, ಅವ್ರ ಅವ್ರ ಹೆಸರು ಗೊತ್ತಾ ನಿಮ್ಗೆ?
ಅವ್ರ ಮಾತಂದ್ರೆ ನಮ್ಗೆ ತುಂಬಾ ಇಷ್ಟ. ಆ ಅವ್ರ ಹೆಸರು ಹತ್ರ ಇದ್ರಲ್ಲಿ ಪ್ಯಾಕು ಪ್ಯಾಕ್ ಅಂತ ನೇಮ್
ಅವ್ರ ಹೆಸರು ಗೊತ್ತಾ?
ಎಲ್ಲ ಪ್ಯಾಕ್ ಪ್ಯಾಕನೇ.
ಒಂದು ನಾಮಕರಣ ಕಾರ್ಯಕ್ರಮ ಇಡೋಣ, ಏನ್ ಗೌಡ್ರ ಮರಿ ಇಡೋಣ?
ಹಾ ಹಾ
ರೆಡಿ. ಎಸ್, ಇವರೆಲ್ಲರೂ ಕೂಡ ಈಗ ಮುಂದೆ ಮತ್ತೆ ಬರ್ತಿದ್ದಾರೆ kiladi kutumba ಅನ್ನುವಂಥ ಹೆಸರಿನಲ್ಲಿ ಸೋಮವಾರದಿಂದ.
ಎಸ್ ಸರ್, ಹೌದು ಸರ್.
ಬರಮಾಡ್ಕೊಳ್ಳಿ ಮನೆಗೆ.
ತುಂಬಾ ಧನ್ಯವಾದಗಳು ಸರ್.
ಎಸ್, thank you ಕರೆ ಮಾಡಿದ್ದಕ್ಕೂ ಕೂಡ. ಅವ್ರಿಗೆ ಏನಾದ್ರು ಕೊಡ್ರಪ್ಪ.
ಮಂಡ್ಯದಲ್ಲಿ ಅಭಿಮಾನಿಗಳು ಜಾಸ್ತಿ.
ನಿಜ.
ಹಾಂ,
Thank you, thank you. ನಿಮ್ಮ ಪ್ರೀತಿ ನಮ್ಮ ಮೇಲೆ ಹೀಗೆ ಇರಲಿ, ಎಲ್ಲ ಕಿಲಾಡಿಗಳ ಮೇಲೆ ಇರಲಿ. ಕಿಲಾಡಿ ಕುಟುಂಬದಲ್ಲಿ ಕೂಡ ನಿಮ್ಮ ಮುಂದೆ ನಗಿಸ್ಲಿಕ್ಕೆ ಬರ್ತಿದ್ವಿ. ಪ್ಯಾಕ್ ಪ್ಯಾಕಿ
ಸರಿಯಾಗಿಲ್ಲ ಇದು, ಅದೇ ಒರಿಜಿನಲ್ ಟೋನ್ ಬರಬೇಕು.
ಮತ್ತೆ ಅದನ್ನು ಚೇಂಜ್
ಎಸ್, ಈಗಾಗಲೇ ಮಲಹೊರ ಪದ್ಧತಿಯ ಬಗ್ಗೆ ಶಿವರಾಜ್ ಮಾತನಾಡಿದ್ರು ಮಂಗಳೂರು ಸ್ಟೈಲಲ್ಲಿ.
ಇಬ್ರು ಮಾತಾಡ್ಬೋದು, ನಾನು ಮತ್ತೆ ಅನಿಶಾ.
ಹಾಂ, ಓಕೆ.
ಅನಿ ಅನೀಶಾ
ಹಿತೇಶ, ಎಂತವ ಸಿ ಎಂ ತವರಲ್ಲಿ ಎಂತಾಗಿದೆ ಗೊತ್ತುಂಟಾ?
ಅದು ಡೌಟಾ? ಅವರು ಗುಂಡಿಗೆ ಬಿದ್ದದನ್ನು ಎತ್ತಲಿಕ್ಕೆ ಹೆಂಗಸು ನಿಂತ್ಕೊಂಡದಲ್ಲ ಅದು.
ಅಲ್ಲ, ಹೆಂಗಸು ಗುಂಡಿಗೆ ಹಾಕಿದ್ದು ಬೇರೆ ಮನುಷ್ಯನನ್ನು.
ಮತ್ತೆ ಓದೇವ ಎಂತಕ್ಕ?
ಮಂಡೆ ಸಮ ಉಂಟ ಅವರಿಗೆ?
ಓದೇವರ ತಪ್ಪಲ್ಲ ಅದು.
ತಪ್ಪಲ್ವಾ?
ಶೇ ಎಂತ?
ತಪ್ಪಲ್ಲ, ಅವರಿಗೆ ಗೊತ್ತಾಗ್ಬೇಕಲ್ಲ.
ಹೌದು, ಇಳಿಸಿ ಆಗಿದೆ, ಈಗ ಮೇಲೆ ಬಂದಿರ್ಬೋದಲ್ವಾ?
ಇನ್ನೆಂತ ಮಾಡುದು, ಇನ್ನೆಂತ ಮಾಡುದು?
ಹಾ, ಏನು ಮಾಡಲಿಕ್ಕೆ ಆಗಲಿಲ್ಲ, ಎಲ್ಲ ಮಾಡಿಸಿದವರು ನೋಡ್ಬೇಕಷ್ಟೇ.
ಇದನ್ನು ಖಂಡಿಸ್ಬೇಕು ಮಾರಾಯ.
ಮಾ ಖಂಡಿತ ಖಂಡಿಸುವ,
ಮಂಡೆ ಸಮ ಉಂಟ ಅವರಿಗೆ?
ನನ್ಗೆ ಗೊತ್ತಿಲ್ಲ.
ನನಗೆ ಸಹ ಗೊತ್ತಿಲ್ಲ.
ಎಸ್, ಇಲ್ಲಿ ಯಾವುದೇ ವಿಚಾರ ಇವರ ಬಾಯಿಗೆ ಸಿಕ್ಕಿದ್ರೆ ಅದು ಹಾಸ್ಯವೇ ಅನ್ನುವಂಥದ್ದು. ಪಾಪ ಹೊಂಡ ಕೀಳ್ದವನು ಇನ್ನೂ ಸ್ನಾನ ಮಾಡ್ತಿದ್ದಾನೆ, ಇವರು ನಗುವಿನಲ್ಲಿ ಎಲ್ಲರಿಗೂ ಸ್ನಾನ ಮಾಡಿಸ್ತಿದ್ದಾರೆ ಅನ್ನುವಂಥದ್ದು. ಆದರೆ ವಿಚಾರ ಮಾತ್ರ ಅಲ್ಲಿ ಒಂದು ಮಲಹರ ಮಲಹೊರುವ ಪದ್ಧತಿಯ ಜೀವಂತಿಕೆಯ ಬಗ್ಗೆ ನಾವಿಲ್ಲಿ ಮಾತನಾಡ್ತಿರುವಂಥದ್ದು ಅನ್ನುವಂಥದ್ದು. ಇನ್ನು ಉತ್ತರ ಕರ್ನಾಟಕದ ಕಿಲಾಡಿಗಳಿದ್ದಾರೆ, ಅವ್ರ ಜೊತೆಗೂ ಕೂಡ ಮಾತನಾಡೋಣ.